Welcome to ಶಾಲಾ ಶಿಕ್ಷಣ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಎಸ್ ಎ ಟಿ ಎಸ್ ಕರ್ನಾಟಕದಲ್ಲಿ ಅಡ್ಮಿಷನ್ ಥ್ರೂ ಪ್ರಮೋಷನ್ ಮೂಲಕ ವಿದ್ಯಾರ್ಥಿಗಳನ್ನು ಮುಂದಿನ ತರಗತಿಗೆ ಹೇಗೆ ದಾಖಲು ಮಾಡಿಕೊಳ್ಳುವುದು ಎನ್ನುವುದನ್ನು ನೋಡೋಣ. ಸ್ನೇಹಿತರೆ, ಮೊದಲಿಗೆ ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನ ಯಾವುದಾರ ಬ್ರೌಸರ್ ಮೂಲಕ ಎಸ್ ಎ ಟಿ ಎಸ್ ಅಂತೇಳಿ ಟೈಪ್ ಮಾಡಿ. S A T S web link ಬರ್ತದೆ. ವೆಬ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಯೂಸರ್ ನೇಮ್, ಪಾಸ್ವರ್ಡ್ ಹಾಗೂ ಕ್ಯಾಪ್ಚವನ್ನು ಎಂಟ್ರಿ ಮಾಡಿ ಲಾಗಿನ್ ಆಗಿ. ಸ್ನೇಹಿತರೆ, ನಾವೀಗ ಲಾಗಿನ್ ಆಗಿದ್ದೇವೆ. ನಾವಿಲ್ಲಿ ಗಮನಿಸ್ಬೋದು, ಎಡಭಾಗದಲ್ಲಿ ಸಾಕಷ್ಟು ಆಪ್ಷನ್ಗಳಿದೆ. Student management class one to ten option click ಮಾಡ್ಕೊಳ್ಳಿ. ನೆಕ್ಸ್ಟ್ ಅಡ್ಮಿಷನ್ ಡೀಟೇಲ್ಸ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಅಡ್ಮಿಷನ್ ಥ್ರೂ ಪ್ರಮೋಷನ್ ಅಂತ ಇದೆಯಲ್ಲ, ಈ ಒಂದು ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾವಿಲ್ಲಿ ನೋಡ್ಬೋದು ಸ್ನೇಹಿತರೆ, ಅಡ್ಮಿಷನ್ ಥ್ರೂ ಪ್ರಮೋಷನ್ ಮಾಡಲಿಕ್ಕಿಂತ ಮುಂಚೆ ನಾವು ಅಪ್ಡೇಟ್ ಸ್ಕೂಲ್ ಡೀಟೇಲ್ಸ್ ಅಂತೇಳಿ ಬರ್ತದೆ. ಸ್ನೇಹಿತರೆ, S A T S UDISE ಪ್ಲಸ್ನ ಈ ಒಂದು ಡೀಟೇಲ್ಸನ್ನು ನಾವು ಅಪ್ಡೇಟ್ ಮಾಡಬೇಕಾಗ್ತದೆ. ಒಮ್ಮೆ ಈ ಮಾಹಿತಿಯನ್ನು ಅಪ್ಡೇಟ್ ಮಾಡಿ ಆನಂತರ ನಾವು ವಿದ್ಯಾರ್ಥಿಗಳನ್ನು ಅಡ್ಮಿಷನ್ ಥ್ರೂ ಪ್ರಮೋಷನನ್ನು ಮಾಡ್ಕೊಳ್ತೇವೆ. ಓಕೆ, ಅಕಾಡೆಮಿಕ್ ಇಯರನ್ನು ನೋಡ್ಕೊಳ್ಳಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು. ಓಕೆ, ಈಗಾಗಲೇ ನಮ್ಮ ಶಾಲೆಯ ಎಲ್ಲ ಡೀಟೇಲ್ಸ್ ಬಂದಿರ್ತದೆ. ನಾವು ನೋಡಿಕೊಂಡು ಏನಾದರೂ ಕರೆಕ್ಷನ್ ಇದ್ದರೆ ನಾವು ಚೆಕ್ ಮಾಡಿಕೊಂಡು ಆ ಒಂದು ಕರೆಕ್ಷನನ್ನು ಮಾಡಬೇಕು. ಕೆಲವೊಂದು ಬಾಕ್ಸ್ಗಳನ್ನು ಫ್ರೀಸ್ ಮಾಡಲಾಗಿರುತ್ತದೆ. ಓಕೆ, ಅವನ್ನು ಎಡಿಟ್ ಮಾಡಲಿಕ್ಕೆ ಬರೋದಿಲ್ಲ. ಓಕೆ, ಪ್ರತಿಯೊಂದನ್ನು ನೀವು ನೋಡ್ಕೊಳ್ಳಿ. ನಿಮ್ಮ ಶಾಲೆಯ ಮಾಹಿತಿ ಏನಾದರೂ ಮೊಬೈಲ್ ನಂಬರ್, ಹೆಡ್ ಮಾಸ್ಟರ್ ಏನಾದರೂ ಚೇಂಜ್ ಆಗಿದ್ದರೆ ಅವ್ರ ಮೊಬೈಲ್ ನಂಬರನ್ನು ಅಪ್ಡೇಟ್ ಮಾಡ್ಬೋದು. ಓಕೆ, ಇಮೇಲನ್ನು ಅಪ್ಡೇಟ್ ಮಾಡ್ಬೋದು. ಸ್ಕೂಲ್ ಕ್ಯಾಟಗರಿ ಇದೆ. ಓಕೆ, ಪ್ರತಿಯೊಂದು ಮಾಹಿತಿಯನ್ನು ನೋಡ್ಕೊಳ್ಳಿ. ಈಗಾಗಲೇ ಬಂದಿರ್ತದೆ ಪ್ರತಿಯೊಂದನ್ನು. ಶಾಲೆ ಪ್ರಾರಂಭವಾದ ವರ್ಷ ಇರ್ಬೋದು, ಪ್ರತಿಯೊಂದು ಬಂದಿರ್ತದೆ. ಸರಿ ಇದ್ದರೆ ನೀವು ಓಕೆ ಮೇಲೆ ಕ್ಲಿಕ್ ಮಾಡಿ. ಲ್ಯಾಂಗ್ವೇಜ್ ಇದೆ. ಓಕೆ, ಎಲ್ಲ ಸರಿಯಾಗಿದ್ದರೆ ನೀವು ಅಪ್ಡೇಟ್ ಅಂತ ಹೇಳಿದ್ದಿಲ್ಲ, ಈ ಒಂದು ಆಪ್ಷನ್ ಕ್ಲಿಕ್ ಮಾಡಿ ಅಪ್ಡೇಟ್ ಮಾಡ್ಬೋದು. ಓಕೆ, ಏನಾದರೂ ಕರೆಕ್ಷನ್ ಮಾಡೋದಿದ್ದರೆ ಇಲ್ಲಿ ಮೇಲ್ಭಾಗದಲ್ಲಿ ಒಂದು ಆಪ್ಷನ್ ಇದೆ. ಓಕೆ, ಎಕ್ಸ್ಪ್ಯಾಂಡ್ ಆಲ್ ಅಂತೇಳಿ ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ನಾವು ಏನೆಲ್ಲ ಮಾಹಿತಿಯನ್ನು ಅಪ್ಡೇಟ್ ಮಾಡಬೇಕಾಗಿದೆಯೋ ಅದನ್ನು ಇಲ್ಲಿ ಕ್ಲಿಕ್ ಮಾಡಿ ಟೈಪ್ ಮಾಡಿ ಅಪ್ಡೇಟನ್ನು ಮಾಡ್ಬೋದು. ಅಪ್ಡೇಟ್ ಆಪ್ಷನನ್ನು ಕ್ಲಿಕ್ ಮಾಡಿ. Are you sure ಅಂತೇಳಿ ಕೇಳಲಾಗ್ತದೆ. ಓಕೆ ಮೇಲೆ ಕ್ಲಿಕ್ ಮಾಡಿ. Your school information has been successfully updated ಅಂತೇಳಿ ಬರ್ತದೆ. ಸ್ನೇಹಿತರೆ, ನಾವು ಈಗ ಅಡ್ಮಿಷನನ್ನು ಮಾಡ್ಬೋದು. ಅಡ್ಮಿಷನ್ ಮಾಡಲಿಕ್ಕಿಂತ ಮುಂಚೆ ನಾವು ಪ್ರಮೋಷನನ್ನು ಮಾಡಿರಬೇಕು. ಪ್ರಮೋಟ್ ಮಾಡಿದ ನಂತರ ಅಡ್ಮಿಷನ್ ಥ್ರೂ ಪ್ರಮೋಷನನ್ನು ಮಾಡ್ಬೋದು. ಓಕೆ ಸ್ನೇಹಿತರೆ, ಮೊದಲಿಗೆ ಪ್ರೀವಿಯಸ್ ಸ್ಟ್ಯಾಂಡರ್ಡ್ ಅಂತಿದೆಯಲ್ಲ, ಇದನ್ನು ಕ್ಲಿಕ್ ಮಾಡಿಕೊಂಡು ಹಿಂದಿನ ತರಗತಿಯನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಉದಾಹರಣೆಗೆ ಕ್ಲಾಸ್ ಫಸ್ಟನ್ನು ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದೇವೆ. ಹಾಗೆಯೇ ಅಕಾಡೆಮಿಕ್ ಇಯರನ್ನು ನೋಡ್ಬೋದು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು. ಓಕೆ, ನೆಕ್ಸ್ಟ್ ಸರ್ಚ್ ಆಪ್ಷನನ್ನು ಕ್ಲಿಕ್ ಮಾಡಿ. ಅಂದರೆ ಆ ವಿದ್ಯಾರ್ಥಿಗಳ ಲಿಸ್ಟನ್ನು ನಾವಿಲ್ಲಿ ನೋಡ್ಬೋದು. ಸ್ಟೂಡೆಂಟ್ ನೇಮ್ ಇದೆ, ಎನ್ರೋಲ್ಮೆಂಟ್ ನಂಬರ್ ಇದೆ, ಅಡ್ಮಿಟ್ ಟು ಅಂತೇಳಿದೆ, ಯಾವ ತರಗತಿಗೆ ನಾವು ಅಡ್ಮಿಷನ್ ಮಾಡ್ಕೊಳ್ತಾ ಇದ್ದೀವಿ ಅಂತೇಳಿ. ಪ್ರೀವಿಯಸ್ ಕ್ಲಾಸನ್ನು ಫಸ್ಟನ್ನು ತೊಗೊಂಡಿದ್ವಿ, ಈಗ ಸೆಕೆಂಡ್ ಸ್ಟ್ಯಾಂಡರ್ಡಿಗೆ ಅಡ್ಮಿಷನ್ ಆಗ್ತಾ ಇದ್ದಾರೆ. ಓಕೆ, ಪ್ರತಿಯೊಂದು ವಿದ್ಯಾರ್ಥಿಯ ಮುಂದೆ ಅಡ್ಮಿಟ್ ಅಂತಿದೆಯಲ್ಲ, ಒಬ್ಬೊಬ್ಬರನ್ನೇ ನಾವು ಅಡ್ಮಿಟ್ ಅಂತೇಳಿ ಕ್ಲಿಕ್ ಮಾಡಿ ಅಡ್ಮಿಷನ್ ಮಾಡಬೇಕಾಗ್ತದೆ. ಅಡ್ಮಿಟ್ ಅಂತಿದೆಯಲ್ಲ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ.
ಇಲ್ಲಿ ಒಂದು ನೋಟನ್ನು ಗಮನಿಸ್ಬೋದು. Bank details mandatory ninth standard S C S T ಸ್ಟೂಡೆಂಟ್ಸ್ಗೆ ಅಂತೇಳಿ ಕೊಡಲಾಗಿದೆ. ಓಕೆ, ಚೈಲ್ಡ್ ಎನ್ರೋಲ್ಮೆಂಟ್ ನಂಬರ್ ಇದೆ. ಓಕೆ, ನಾವು ಯಾವ ತರಗತಿಗೆ ಅಡ್ಮಿಷನ್ ಮಾಡ್ಕೊಳ್ತಾ ಇದ್ದೀವಿ ಅಂತಿದೆ. ಓಕೆ, ಸೆಕ್ಷನನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಮೀಡಿಯಮ್ ಕನ್ನಡ ಇದೆ. ಲ್ಯಾಂಗ್ವೇಜ್ ಗ್ರೂಪನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಸೆಕ್ಷನನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಸೆಕ್ಷನ್ ಆಪ್ಷನ್ನ ಕ್ಲಿಕ್ ಮಾಡಿಕೊಂಡು ಎ ಅಂತೇಳಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಲ್ಯಾಂಗ್ವೇಜ್ ಗ್ರೂಪನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಒಂದನೇ ತರಗತಿಯಿಂದ ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ನಾವು ಲ್ಯಾಂಗ್ವೇಜ್ ಗ್ರೂಪನ್ನು ಅಸೈನ್ ಮಾಡುವಾಗ K M underscore K N underscore E N G ಅಂತಿದೆಯಲ್ಲ, ಇದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಆರು, ಏಳು, ಎಂಟನೇ ತರಗತಿಯವರಿಗಾದರೆ K M K A N E N G H I N ಅಂತಿದೆಯಲ್ಲ, ಈ ಒಂದು ಲ್ಯಾಂಗ್ವೇಜ್ ಗ್ರೂಪನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗ್ತದೆ. ಲ್ಯಾಂಗ್ವೇಜ್ ಗ್ರೂಪನ್ನು ಸರಿಯಾಗಿ ನೋಡಿಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ನಾವಿಲ್ಲಿ ವಿದ್ಯಾರ್ಥಿಯ ಎಲ್ಲ ಡೀಟೇಲ್ಸ್ ಬಂದಿರ್ತದೆ. ಈಗಾಗಲೇ ಕಳೆದ ವರ್ಷದ ಎಲ್ಲ ಮಾಹಿತಿ ಬಂದಿರ್ತದೆ. ಓಕೆ, ನೀವು ಏನಾದರೂ ಚೇಂಜಸ್ ಇದ್ದರೆ ಕ್ಲಿಕ್ ಮಾಡಿ ಚೇಂಜ್ ಮಾಡ್ಬೋದು. ಓಕೆ, ಬ್ಲಡ್ ಗ್ರೂಪ್ ಇದೆ. ಇದನ್ನು ಕ್ಲಿಕ್ ಮಾಡಿಕೊಂಡು ಆ ವಿದ್ಯಾರ್ಥಿಯ ಬ್ಲಡ್ ಗ್ರೂಪನ್ನು ನೀವು ಎಂಟ್ರಿ ಮಾಡಬೇಕಾಗ್ತದೆ. ಸ್ಟೂಡೆಂಟ್ ಕ್ಯಾಸ್ಟ್ ಸರ್ಟಿಫಿಕೇಟ್ ನಂಬರ್ ಇರ್ಬೋದು, ಸ್ಟೂಡೆಂಟ್ ಕ್ಯಾಸ್ಟ್ ಇದೆ, ಫಾದರ್ ಕ್ಯಾಸ್ಟ್ ನಂಬರ್ ಇದೆ, ಫಾದರ್ ಕ್ಯಾಸ್ಟ್ ಇದೆ. Okay, mother caste certificate number, mother caste ಪ್ರತಿಯೊಂದನ್ನು ಕೂಡ ನೀವು ಸೆಲೆಕ್ಟ್ ಮಾಡಿ ಅಪ್ಡೇಟ್ ಮಾಡಬೇಕು. ಓಕೆ, ಪ್ರತಿಯೊಂದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ಬ್ಯಾಂಕ್ ಡೀಟೇಲ್ಸ್ ಇದೆ. Bank name, I F S C code, account number ಇವೆಲ್ಲವನ್ನು ಕೂಡ ಎಂಟ್ರಿ ಮಾಡಿ. ಓಕೆ, ನೆಕ್ಸ್ಟು ಅಡ್ರೆಸ್ಸನ್ನು ರೂರಲ್ ಇದೆ, ಅರ್ಬನ್ ಇದೆ, ಸಂಬಂಧಪಟ್ಟಂಥ ಆಪ್ಷನನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ current address and permanent address ಇದೆ, ಪ್ರತಿಯೊಂದನ್ನು ಕೂಡ ನೀವು ಎಂಟ್ರಿ ಮಾಡಿ. ನೆಕ್ಸ್ಟ್ ಸ್ಟೂಡೆಂಟ್ಸ್ ಇಮೇಲ್ I ಡಿಯನ್ನು ಇದ್ದರೆ ಎಂಟ್ರಿ ಮಾಡಿ. ಓಕೆ, ಹಾಗೆ father's mobile number, email I D, okay, mother's mobile number, email I D ಏನೆಲ್ಲ ಇದೆಯೋ ಅದನ್ನೆಲ್ಲವನ್ನು ನೀವು ಅಪ್ಡೇಟ್ ಮಾಡಿ. ನಂತರ ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡಿ, ಓಕೆ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಾವಿಲ್ಲಿ ನೋಡ್ಬೋದು, ಎನ್ರೋಲ್ಡ್ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ. ಹಾಗೆಯೇ ಎನ್ರೋಲ್ಮೆಂಟ್ ನಂಬರ್ ಕೂಡ ಬರ್ತದೆ. ಸ್ನೇಹಿತರೆ, ಇದೇ ರೀತಿ ನೀವು ಪ್ರತಿಯೊಂದು ವಿದ್ಯಾರ್ಥಿಯನ್ನು ಸೆಲೆಕ್ಟ್ ಮಾಡಿಕೊಂಡು ಅಡ್ಮಿಷನ್ ಮಾಡ್ಕೋಬೇಕು. ಓಕೆ, ಒಬ್ಬೊಬ್ಬ ವಿದ್ಯಾರ್ಥಿಗಳನ್ನು ನಾವು ಅಡ್ಮಿಷನ್ ಮಾಡ್ಕೊಂಡ ನಂತರ ಇಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಆಗ್ತಾ ಹೋಗ್ತದೆ. ಓಕೆ, ಅಂದರೆ ಆಲ್ರೆಡಿ ಅಡ್ಮಿಷನ್ ಆಗಿದೆ ಅಂತೇಳಿ ಅರ್ಥ. ಅಡ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ಆ ವಿದ್ಯಾರ್ಥಿ ಎಲ್ಲ ಮಾಹಿತಿಯನ್ನು ನೀವು ನೋಡಿಕೊಂಡು ಆ ವಿದ್ಯಾರ್ಥಿಯ ಸೆಕ್ಷನನ್ನು ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ಲ್ಯಾಂಗ್ವೇಜ್ ಗ್ರೂಪನ್ನು ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ಆ ವಿದ್ಯಾರ್ಥಿ ಎಲ್ಲ ಮಾಹಿತಿಯನ್ನು ನೀವು ಅಪ್ಡೇಟ್ ಮಾಡಿ. ವಿದ್ಯಾರ್ಥಿ ಹೆಸರು, ತಂದೆ ಹೆಸರು, ಓಕೆ, ಡೇಟ್ ಆಫ್ ಬರ್ತ್ ಇರ್ಬೋದು, ಓಕೆ, ಪ್ರತಿಯೊಂದು ಮಾಹಿತಿ, ಬ್ಯಾಂಕ್ ಡೀಟೇಲ್ಸ್ ಇರ್ಬೋದು, ಪ್ರತಿಯೊಂದು ಮಾಹಿತಿಯನ್ನು ನೀವು ಅಪ್ಡೇಟ್ ಮಾಡಿ. ಓಕೆ, ವಿಳಾಸ ಇರ್ಬೋದು, ಓಕೆ, ಎಲ್ಲವನ್ನು ಅಪ್ಡೇಟ್ ಮಾಡಿ. ನೆಕ್ಸ್ಟ್ ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡಿ, ಓಕೆ ಮೇಲೆ ಕ್ಲಿಕ್ ಮಾಡಿ. ನಾವು ನೋಡ್ಬೋದು ಆ ವಿದ್ಯಾರ್ಥಿ ಹೆಸರು ಹಾಗೆಯೇ ಎನ್ರೋಲ್ಡ್ ಸಕ್ಸಸ್ಫುಲ್ಲಿ ಅಂತೇಳಿ ಬರ್ತದೆ. ನೀವು ಯಾವುದಾದ್ರೂ ಬಾಕ್ಸನ್ನು ಖಾಲಿ ಬಿಟ್ಟಿದ್ದಲ್ಲಿ ಅದು ಸಬ್ಮಿಟ್ ತಗೊಳ್ಳೋದಿಲ್ಲ. ಓಕೆ, ನಾವಿಲ್ಲಿ ಸರ್ಚ್ ಮಾಡಿ ನೋಡ್ಬೋದು. ಓಕೆ, ನಾ ಕ್ಯಾಸ್ಟ್ ಸರ್ಟಿಫಿಕೇಟ್ ನಂಬರ್ನ ಇಲ್ಲಿ ಖಾಲಿ ಬಿಟ್ಟಿದ್ದೇವೆ, ಹಾಗಾಗಿ ತೊಗೊಂಡಿಲ್ಲ. ನೀವು ಕ್ಯಾಸ್ಟ್ ಸರ್ಟಿಫಿಕೇಟ್ ನಂಬರನ್ನು ಎಂಟ್ರಿ ಮಾಡಿ ಆನಂತರ ಸಬ್ಮಿಟ್ ಕೊಡಿ.
ಸಬ್ಮಿಟ್ ಕೊಡಿ. ಓಕೆ ಓಕೆ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಎನ್ರೋಲ್ಡ್ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ. ಸ್ನೇಹಿತರೆ, ಅಡ್ಮಿಷನ್ ಮಾಡಿಕೊಂಡ ನಂತರ ಡ್ಯಾಶ್ಬೋರ್ಡನ್ನು ಕ್ಲಿಕ್ ಮಾಡಿ. ನಾವು ಗಮನಿಸ್ಬೋದು, ನಮ್ಮ ಡ್ಯಾಶ್ಬೋರ್ಡಲ್ಲಿ ಆ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ನಾವು ನೋಡ್ಬೋದು. ಸದ್ಯ ಈಗ ಅಪ್ಡೇಟ್ ಮಾಡಿರೋದ್ರಿಂದ ಇಲ್ಲಿ ಝೀರೋ ಇದೆ. ಆದರೆ ಕೆಳಭಾಗದಲ್ಲಿ ನಾವು ನೋಡ್ಬೋದು, pending students total sixty one, ಅದರಲ್ಲಿ ರೆಡ್ ಕಲರಲ್ಲಿ ಫಿಫ್ಟಿ ಏಯ್ಟ್ ಅಂತೇಳಿ ತೋರಿಸಲಾಗ್ತಾ ಇದೆ. ಅಂದರೆ ನಾವು ಮೂರು ವಿದ್ಯಾರ್ಥಿಗಳನ್ನು ಅಡ್ಮಿಷನ್ ಮಾಡ್ಕೊಂಡಿದ್ದೇವೆ. ಹಾಗಾಗಿ ಸಿಕ್ಸ್ಟಿ ಒನ್ನಲ್ಲಿ ಮೂರು ವಿದ್ಯಾರ್ಥಿಗಳು ಹೋದರೆ ಇನ್ನು ಫಿಫ್ಟಿ ಏಯ್ಟ್ ಪೆಂಡಿಂಗ್ ಇದೆ ಅಂತೇಳಿ ತೋರಿಸಲಾಗ್ತದೆ. ಹಾಗೆಯೇ ನಾವು ರಿಪೋರ್ಟನ್ನು ನೋಡ್ಬೋದು. ರಿಪೋರ್ಟನ್ನು ನೋಡಲಿಕ್ಕೆ student management class one to ten option click ಮಾಡ್ಕೊಳ್ಳಿ. ನೆಕ್ಸ್ಟ್ ಅಡ್ಮಿಷನ್ ಡೀಟೇಲ್ಸನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕೆಳಭಾಗದಲ್ಲಿ ಲಾಸ್ಟ್ ಒನ್ ಅಡ್ಮಿಷನ್ ರಿಪೋರ್ಟ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾವಿಲ್ಲಿ ಗಮನಿಸ್ಬೋದು, ಅಡ್ಮಿಷನ್ ರಿಪೋರ್ಟ್ ಅಂತೇಳಿ ಬರ್ತದೆ. ಓಕೆ, ಪ್ರತಿಯೊಂದು ಮಾಹಿತಿ ಇಲ್ಲಿದೆ. ಅಡ್ಮಿಷನ್ ಟೈಪ್ ಅಂತಿದೆಯಲ್ಲ, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಅಡ್ಮಿಷನ್ ಥ್ರೂ ಪ್ರಮೋಷನ್ ಮಾಡ್ಕೊಂಡಿದ್ದೇವೆ, ಹಾಗಾಗಿ ಲಾಸ್ಟ್ ಆಪ್ಷನನ್ನು ಕ್ಲಿಕ್ ಮಾಡಿ ಸರ್ಚನ್ನು ಕೊಡಿ. ನೆಕ್ಸ್ಟ್ ನಾವು ನೋಡ್ಬೋದು, ಈಗ ಮೂರು ವಿದ್ಯಾರ್ಥಿಗಳನ್ನು ಜಸ್ಟ್ ನಾವು ಅಡ್ಮಿಷನ್ ಥ್ರೂ ಪ್ರಮೋಷನ್ ಮೂಲಕ ಅಡ್ಮಿಷನ್ ಮಾಡ್ಕೊಂಡಿದ್ದೇವೆ. ಆ ವಿದ್ಯಾರ್ಥಿಗಳ ಡೀಟೇಲ್ಸ್ ಇದೆ. ಓಕೆ, ಸ್ಟ್ಯಾಂಡರ್ಡ್ ಇದೆ, ಹಾಗೆಯೇ ಎನ್ರೋಲ್ಮೆಂಟ್ ಬೈ ಅಂತೇಳಿ ಪಿ ಅಂತಿದೆ. ಅಂದರೆ ಪ್ರಮೋಷನ್ ಮೂಲಕ ನಾವು ಅಡ್ಮಿಷನ್ ಮಾಡ್ಕೊಂಡಿದ್ದೀವಿ ಅಂತೇಳಿ ಅರ್ಥ. ಇದೇ ರೀತಿ ನಿಮ್ಮ ತರಗತಿಯಲ್ಲಿ ಇರ್ತಕ್ಕಂಥ highest class L P S ಆದರೆ ಫಿಫ್ತ್, ಹಾಗೆಯೇ ಎಚ್ ಪಿ ಎಸ್ ಆದರೆ ಸೆವೆಂತ್ ಸ್ಟ್ಯಾಂಡರ್ಡ್. ಹೀಗೆ ನಿಮ್ಮ ನಿಮ್ಮ ಶಾಲೆಯಲ್ಲಿರ್ತಕ್ಕಂತಹ ಹೈಯೆಸ್ಟ್ ಮ್ಯಾಕ್ಸಿಮಮ್ ಸ್ಟ್ಯಾಂಡರ್ಡ್ ಇದೆಯಲ್ಲ, ಅಲ್ಲಿಗೆ ನೀವು ಅಡ್ಮಿಷನನ್ನು ಮಾಡ್ಕೊಳ್ಳಿ. ಸ್ನೇಹಿತರೆ, ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ವೀಡಿಯೋಗಳಲ್ಲಿ ನೋಡೋಣ. Thank you.